ಯಾಕ್ರಿ ಸಾಹೇಬ್ರು ಬಂದಾರ ಇಲ್ರಿ ನಮ್ಮ ಲೋಣಿ? ಅಲ್ಲಿ. ನಿಮ್ದ ಆಶೀರ್ವಾದ.
ಆರಾಮದ್ರಿ ಇಲ್ಲ?
ಆರಾಮ. ನೀವು ಆರಾಮಿದ್ದೀರಾ?
ಆರಾಮ್. ನಿಮ್ಮದ ವಿಡಿಯೋ ಐತೇನ?
ಹಾಂ, ಐತಲ್ಲ, ಚೆನ್ನಾಗಿ ಐತೆ ಐತೆ.
ಚಾನಲ್ ಐತನ? ಯಾವ್ದು?
SPSILKAL.
ಹೌದಾ, ಚಲೋ ಆತ.
ಇದು ಇಲ್ಲ.
ಓಂ ಶ್ರೀ ಬಸವಲಿಂಗಾಯ ನಮಃ. ಚಿತ್ತರಗಿಯ ಶ್ರೀ ವಿಜಯ ಮಹಾಂತೇಶ್ವರ ಕಾರ್ತಿಕೋತ್ಸವ ಹಾಗೂ ಲಘು ರಥೋತ್ಸವದ ಕಾರ್ಯಕ್ರಮದ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ನಮ್ಮ ಈ ನಾಡಿನ ಗಾಯಕರಾದ ಶ್ರೀ ಸಿದ್ದರಾಮ್ ಕೇಶಾಪುರ್ ಹಾಗೂ ಕಲರವ ಸಾಂಸ್ಕೃತಿಕ ವೇದಿಕೆ ಬೆಂಗಳೂರು ಈ ತಂಡದ ಎಲ್ಲ ಕಲಾವಿದರಿಂದ ಇದೀಗ ತಾನೇ ಇಂದಿನ ವಿಶೇಷವಾದ ಕಾರ್ಯಕ್ರಮ ವಚನ ಗಾಯನ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಪ್ರಾರಂಭ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಶರಣ ತಂದೆ ತಾಯಿಗಳು ವೇದಿಕೆಯ ಎದುರುಗಡೆ ಬಂದು ಆಸೀನರಾಗಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇಂದಿನ ವಿಶೇಷವಾದ ವಚನ ಗಾಯನ ಕಾರ್ಯಕ್ರಮ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ನಮ್ಮ ಶ್ರೀ ಸಿದ್ದರಾಮ್ ಕೇಶಾಪುರ್ ಹಾಗೂ ಆ ತಂಡದ ಕಲಾವಿದರಿಂದ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಇಂದಿನ ಈ ವಚನ ಗಾಯಕನ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅವರಿಗೆ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಆರ್ಥಿಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಶರಣ ತಂದೆ ತಾಯಿಗಳು ವೇದಿಕೆ ಎದುರುಗಡೆ ಇರುವ ಕುರ್ಚಿಯಲ್ಲಿ ಬಂದು ಆಸೀನರಾಗಬೇಕೆಂದು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಚಿತ್ತರಿಗೆ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘ ಇಳಕಲ್ ಇವರು ಹಮ್ಮಿಕೊಂಡಿರುವ ಶ್ರೀ ಪರಮ ಪೂಜ್ಯ ಶ್ರೀ ಲಿಂಗೈಕ್ಯ ವಿಜಯ ಮಹಾಂತೇಶ್ವರಗಳ ಕಾರ್ತಿಕೋತ್ಸವದ ಮಂಗಲ ಕಾರ್ಯಕ್ರಮ ಹಾಗೂ ಲಘು ರಥೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವಾದ ಪರಮ ಪೂಜ್ಯ ಮಹಾನಿಪ್ರ ಗುರುಮಹಾಂತ ಸ್ವಾಮಿಗಳು ವಹಿಸಲಿದ್ದಾರೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರು ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ಸತ್ಯಶೋಧಕ ಸಂಘ ಕರ್ನಾಟಕದ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಮಹಾರಾಜನ್ ಅವರು ಕೂಡ ಆಗಮಿಸಲಿದ್ದಾರೆ. ಅತಿಥಿಗಳಾಗಿ ಶ್ರೀ ಶ್ರೀನಿವಾಸ್ ಯಾದವ್, ಪೌರಾಯುಕ್ತರು, ನಗರಸಭೆ ಇಳಕಲ್ ಹಾಗೂ ಶ್ರೀ ದಾವಲ್ ಸಾಬ್ ಮದಾಫ್, ಸಹಾಯಕ ಕಾರ್ಯನಿರ್ವಾಹಕರು ಅಭಿಯಂತರರು ಕೆಇಬಿ ಇಳಕಲ್ ಇವರು ಹಾಗೂ ಇಂದಿನ ಈ ವಿಶೇಷ ಕಾರ್ಯಕ್ರಮದ ಅತಿಥಿಗಳಾಗಿ ಶರಣಪ್ಪ ಎಸ್ ಆಲೂರ್, ಪ್ರಥಮ ದರ್ಜೆ ಗುತ್ತಿಗೆದಾರರು ಬಿಜಾಪುರ್ ಹಾಗೂ ಸಂತೋಷ್ ಬನ್ನಟ್ಟಿ, ಉಪ ಪೊಲೀಸ್ ಅಧೀಕ್ಷಕರು, ಹುನಗುಂದ ಉಪವಿಭಾಗ ಇವರು ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿರುತ್ತಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಶ್ರೀಮಠದ ಶರಣ ತಂದೆ ತಾಯಿಗಳಿಗೆ ನಾನು ಅತ್ಯಂತ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದು ಸರ ಹೇಳಿ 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 ಸರ ಹೇಳಿ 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 ಸರ ಹೇಳ್ರಿ. ಹಂಗೆ ಮಾಡ್ಬೇಡ್ರಿ ಅಪ್ಪ, ಕಟ್ಟು ಮಾಡ್ಬಿಡ್ತೀವಿ ನಾವು ಅಲ್ಲಿ. ಕೈ ಮತ್ತೆ ಸುಮ್ಮನೆ ನಿಂತ ನಿಮ್ದ ಬರ್ತೈತಿ ಅಂತ ಮಾಡ್ಯಾರ. ಆ ಮನಿನಲ್ಲಿ ಮಠದಾಗಿದ್ದ ಮಠದಾಗ ಮಾಡಿದ್ದೆ. ಸ್ವಲ್ಪ ಸರಿ ಹೇಳ್ತಾರೆ ಒಂದು ತಟಗೆ.
ನಮ್ಮ ಕೂಡಲ ಸಂಗಮ ಶರಣರಲ್ಲಿ ಲೇಸಿಸಿಕೊಂಡು ಒಂದು ದಿನ ಬದುಕಿದರೆ
ಏ ಮಾಡ್ತೀವಿ ಸೇವೆ ಮಾಡ್ತೀವಿ, ಕಾಣಂಗಿಲ್ಲ ಸರ್. ಆಯ್ತಾ, ನಮ್ಮಿಂದ ಬಂದ್ಬಿಟ್ಟು ಸರ್ ನಿಮ್ಗೆಲ್ಲ ಅನುಕೂಲ ಆಗತ್ತಂತೀವಿ. ಸುಮ್ಮನೆ ನಿಂತು ಬಿಡ್ರಿ ನೀವು. ಅಲ್ಲ
ನಮ್ಮ
ಸ್ವಲ್ಪ ನಿಮಗೂ ಬರ್ತಾ ನಿಮ್ಮ ಸಂಬಂಧ ನಾವೇನು ತಿಳ್ಕೊಬೇಡ್ರಿ, ಅವಕಾಶ ಮಾಡ್ರಿ. ನಮ್ಮಿಂದ ಅವರು. ಊಟ ಊಟ ತಕೊಂಡ್ಬಿಟ್ರೆ ಅಜ್ಜಾರ ಬಸ್ ಊಟ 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 ಯಾಕೆ ಯಾಕೆ ಈ ಕಡೆ ಬಾ ನನ್ ಜೋಡಿ. ನಾ ಹೇಳೋದು ಅದನ್ನೇ ರೀ ಅವ್ರಿಗೆ. ಆಗಲ್ಲ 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 ಮಾಡ್ತೀವಿ ಆಗಲ್ಲ. ಎಷ್ಟಾದಂಗೆ ಜನ ಆಗಲ್ಲ ಅದೇ ಸಕಾಶ ಬರ್ರಿ.
ಒಂದ್ 2 ಮಿನಿಟ್ ಸೀದಾನೆ ಇಷ್ಟ. ಒಂದ್ 2 ಮಿನಿಟ್ ಫೋಟೋ ತಗೊಂಡು ಎಲ್ಲರೂ ಬಂದಾರ, ಎಲ್ಲ ತಗೊಂಡು ಒಂದ್ 2 ಮಿನಿಟ್ ನಿಂದಿರಿ ಅಕ್ಕ, ಸ್ವಲ್ಪ ಹಿಂಸರಿ.